ಕುಣಿಯಾಕ ನಿಂತರ ಜಿಗದ ಜಿಗಿತಳ ಮೂರ ಮಳ.
ಹೌದಾ?
ಮೇಕಪ್ ಸೆಂಟ ಹಾಕೊಂಡ ಬಂದರ ಗಮ ಗಮ ನಾರ್ತಳ ಪರಿಮಳ.
ಸುವರ್ಣ ಬದಾಮಿ ಕುಣಿಯ ಕಣಿಂತರ ಜಿಗದ ಜಿಗಿತಳ ಮೋರ ಮಳ. ಮೇಕಪ್ ಸೆಂಟ ಹೊಡ್ಕೊಂಡ ಬಂದರ ನಿಂತಂದ ನಾನು ತಳಗ ಗಮ.
ಏ ಮಾವ ಮಾವ ಮಾವ, ನೀ ನನ್ನ ಡ್ರೈವರ್ ಮಾವ. ಏ ಮಾವ ಮಾವ ಮಾವ, ನೀ ನನ್ನ ಡ್ರೈವರ್ ಮಾವ. ಇಂಜಿನ್ನ ಆಗದ ಕಾವ, ಮಾಡ್ಬೇಡ ನನಗ ನೋವ, ಕೊಡಸು ನೀ ನನ್ನ ಲವ್ವ. ಸ್ಟರಿಂಗು ನೈಸು, ಗಾಳಿಸು ಅಂಸು, ಲವಿಂಗು ನೈಸು, ಕೊಡ್ತೀನೋ ನಾವೊಂದು ಕಿಸ್. ಏ ತಾನೆ ತಾನೆ ದಯ್ಯ, ನೋಡು ದಸರಾ ಗೊಂಬೆ ಮೈಯ.
ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ನಿನ್ನ ಪ್ರೀತಿಯ ನಂಬಿದ ಹುಚ್ಚ ನಾನ ಲಾಯಕ. ಕನಸು ಕಂಗಾಲವೇ ಪ್ರೀತಿಯಳಗಾಲವೇ, ನನ್ನ ಕಣ್ಣಂಚಲಿ ಮಿಂಚಿ ಮರೆಯಾದೆ.
ಹೌದೌದು. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನ ಗೆಳೆಯ. ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನ ಗೆಳೆಯ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೊಡುವಂಗ ಆಗೈತಿ.
ಲ
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಯಾವ ಟೀಕಾನ ಬದಲಿಸ್ತೀಯಲ್ಲೋ ಮರ ನೀನು?
ನೀವು ಮುಸುರಿ ತಿಕ್ಕವ್ರೇನ್ರಿ?
ಆ ಇಲ್ಲಪ್ಪ, ಹೋಗ್ಯಾನ ಕಡೆಗೆ. ಹೊಡಿತು ಯವ್ವ, ನನ್ನ ಗುಂಡನ ಪುಟ್ಟಿದ ತಳನ ಹೊಡೀತು.
ಫೋನ್ ನಂಬರ್ ಕೊಡ.
ಮುರಿತ್ರು ಯಪ್ಪ ಮುರಿತ್, ಉದ್ದ ನೆಟ್ಟ ನನ್ನ ಬಟ್ಟನ ಮುರಿತ.
ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಏ ಕ್ಯಾ ಹುವಾ? ಇವಂದ ಈಗ ಮುರಿತಂತ ಬೆಳತಾನೆ ಹೆಂಗ ಮಾಡ್ತಾನಿವ?
ಕಿಸಿ ಬೇಡ, ಕಿಸಿ ಬೇಡ.
ನಂಗೂ ಡೌಟ್ ಐತಿ.
ಏ ಬಟ್ ಮುರಿದ್ರೆ ಏನಾತ, ಸಾಮಾನ್ ಮುರಿದಿಲ್ಲ.
ಬಂದಿ
ಏ ಓರಿ ಉರುಪಾಯ್ತು.
ಎದಕ್ ಬಂದಿ, ಎದಕ್ ಬಂದಿ, ಎದಕ್ ಬಂದಿ?
ಆ ಮಾಡಾಕ ಮಾಡಾಕ ನಾಟಕ. ಏ ನೀವೇನು ಅವನ ಸುಮ್ಮದ ನಿಮ್ದೆಟ್ಟೈತಿ.
ಹೆಸರ?
ಏ ಯಾಕಲೆ ಪಡಬಿದಿ ಪಕ್ಕೀರ, ಕಣ್ಣಿಗಿನ್ನ ಕಾಣ್ತಾವ ಇಲ್ಲ? ಹೋಗೋ ಬರ್ರಿ ಹೆಂಗಸರ್ಗ ಐತಿಲ್ಲ.
ಲೇ ಲೇ ಹುಡುಗಿ, ನೀ ಯಾ ಹುಳ್ಳಿ ಬುಟ್ಟಿ ಹೊತ್ ಬರು ಬಟನ್ ಮಾರಿ ಬಡ ಹೆಂಗ್ಸ, ನಿನಗ ರಾಜ ರಂಗಿ ಹಾಕೊಂಬರು ಈ ಸರ್ದಾರ ಕಾಣೋದಿಲ್ಲ ನಿನ್ನ ಕಣ್ಣಿಗೆ.
ಕಣ್ಣಾಗೇನು? ಯವ್ವ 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 ಯವ್ವ, ಹಾದಿ ಹಿಡಿದ ತೋಳು ಒರೆಸಿ ಬರೋ ಗಣ ಮಗನ. ಓಯ್ ದೋಸ್ತ, ಊರಾಗ ಮೆಂಬರ್ ಅದೀನಂತೇಳಿ ನೀ ನನಗೆ ಏನ್ ಕಿನ್ನರ ಮಾತಾಡಕ್ ಹೋಗ್ಬೇಡ, ಈಗ ಹೇಳಾತೀನಿ.
ಲೇ ಲೇ ಹುಡುಗಿ, ಮತ್ತೇನ ನಾ ನಿನ್ನ ಕಣ್ಣಿಗೆ ಅಡಿಗೆ ಮಾಡು ಬಾಡ್ಯಾನಂಗ ಕಾಣತನ. ಈ ಊರ್ ಗ್ರಾಮ ಪಂಚಾಯತಿ ಮೆಂಬರ್ ಅಷ್ಟೇ ಯಾಕ, ಮುಂದ್ ಬರು ತಾಲೂಕ್ ಪಂಚಾಯತಿ ಮೆಂಬರ್ ಆಗವದನ.
ದೋಸ್ತ, ನೀ ಬರೀ ಮೆಂಬರ್ ಆಗಿರ್ಬೇಕು, ನಾನು ಈ ಊರಾಗ ಮಾಜಿ ಅಧ್ಯಕ್ಷನ ಮಗಳ ಅದೇನಿ.
ನಿಮ್ಮ ಅಪ್ಪ ಇರ್ಬೇಕ ಹುಡುಗಿ ಮಾಜಿ, ನಾ ಅದನ್ನೀಗ ಹಾಲಿ, ನನ್ನ ಹವಾ ಆಯ್ತ್ ನೋಡ ಫುಲ್ ಜಾಲಿ.
ಅಯ್ಯಯ್ಯೋ ಜಾಲಿ, 3 ಗಂಟೆ ತಕ ಆಟ, ಆಮೇಲೆ ಖಾಲಿ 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 ಖಾಲಿ.
ನೋಡು ನಾಳೆ
ಏನ್ ನೋಡ್ತಿ? ನೋಡೋದೇನಿಲ್ಲ, ಏನಿದ್ರು
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಗಪ್ಪಪ್ಪ, ಏನ್ರ ಆಗಿತ್ ಗಪ್.
ಫೋನ್ ನಂಬರ್ ಕೊಡು.
ಇಲ್ಲ ಕೇಳ ದೋಸ್ತ, ನನಗೇನೂ ಆಗಲ್ಲ.
ಎದಕಾರ ಬಡ್ಕೊಂಡಿ?
ನೀ ಜರ ಪರಕ ಆತಂದ್ರ ಮುಗುಲಕ ಅಂತ ಹುಷಾರ.
ಏ ನನಗ ಹಂಗೇನೇನ್ ಆಗುದಿಲ್ಲ, ನಾ ಇಂಥದ್ದು ಭಾಳ ಮಾಡಿ ಬಂದನ ಇಲ್ಲಿ.
ಅಯ್ಯಪ್ಪ, ಇರೋದ ಇಟ್ಟಾಗ ಎಟ್ಟರಾಗತ್ಲಿ ನಿಂಗೆ ಸರ್ವಿಸ್ ಅಂತೀನಿ ನಾನು.
ಅಯ್ಯಪ್ಪು, ಅದನ್ನ ಕೇಳ್ತೇನ.
ಅದಕ್ಕ ಅಂತೀನ್ರಿ, ಇಂತಿಂತವ್ರಿಂದನ ಎಲ್ಲ ಸನ್ನಿಲಿಯನು ಮಿಯಕಲ್ಲಿ ಪುಟ್ಕೊಳಕತ್ತಿದ್ದು.
ನಿಮ್ಮಂಥವ್ರೆಲ್ಲ 3-3 ತಿಂಗಳು ಲವ್ ಮಾಡ್ಕಿಸಂದ್ ಕೈ ಕೊಟ್ರ ಮತ್ ಹುಡುಗರು ಅವ್ರ ಪ್ಯಾನ್ ಆಗ್ಬೇಕಾಕತಿ.
ಅಯ್ಯಯ್ಯಯ್ಯೋ ಯಪ್ಪ, ಮೊದಲ ಒಬ್ಬಾಕಿ ಮೇಲೆ ನಂಬ್ಕೊಂಡ್ ಕುಂದರ್ರಿ, ಅದನ್ನ ಬಿಟ್ಟು ಆಂಟಿ ಲವರ್ ಆಗಕ್ ಹೋಗ್ಬೇಡ್ರಿ.
ಬಾರಿಸ್.
ಮತ್ ನಿಮ್ಮಂಥವ್ರು ಒಬ್ಬನ ಮಾಡ್ಲಾರ 8-8 ಮಂದಿನ ಮಾಡ್ರ ಹುಡುಗರು ಮತ್ತೆ ಅಂಟಿಲ್ ಅವ್ರು ಆಗಬೇಕಾಕತಿ.
ದೋಸ್ತ, ಮೊದಲ ಗಂಡಸರು ನಿಯತ್ತಾಗಿದ್ರೆ ಹೆಂಗಸರು ನಿಯತ್ತಾಗಿರ್ತಾರ, ಅದನ್ನ ತಿಳ್ಕೊ ಮೊದಲ.
ಅಯ್ಯಪ್ಪು, ನೀ ಹೆಂಗಸರಟ್ ನೀ ಎತ್ತೈತಿರಿ ಗೊತ್ತಿಲ್ಲ ನಮಗೆ.
ಓಹೋ ಗಂಡ ಮಗು ಗಂಡ ಮಗು, ಓಹೋ
ಹಾ ಇರ್ಲಿ ನನಗೆ ಹೇಳಿ.
ನಿಮಗ್ ಮೀಸ್ ಬಂದಾವನ್ರಿ?
ಓ ಹೆಣ್ಣು ಮಗು ಏ ಬಂದವಲ್ಲ
ಬಂದಾವು.
ಓ ಹೆಣ್ಮಗು,
ಸೋಮ್ಯರು ಪಿತ್ತ ನೆತ್ತಿಗೆ ಏರಿಸಬೇಡ, ಈಗ ಹೇಳತ್ತೀನಿ ನಾನು.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಮಾತೇಳ
ಇವಂದೊಂದು ಇದ್ರಾಗ ನಿಂದೊಂದು ಅದ್ರಾಗ. ಸೋಮ್ಯರು ಓರಿ ಎಳಕೈತಿ, ರೊಚ್ಚ ಗೆದ್ದ ಬಂದೈತಿ.
ಯಾಕ ತಿಳ್ಕೊ, ಹೋರಿ ನೋಡಿ ಆಳಕ್ಕೆ ಬಿಟ್ಟು ಹೋಗ್ಬಾರ್ದು, ಬದಾಮಿಗೆ ತಗೊಂಡ್ ಹೋಗ್ಬೇಕತ್ತ ಮಾಡ್ಯಾಳ.
ಏನ ತಗೊಂಡು ಹೋದ್ರೆ ಏನೈತಿ ದೋಸ್ತ, ಬೆಳತನಕ ಆಟ ನಿನ್ನ ಕೆಲಸ, ಬೆಳಗ್ಗೆ ಅದು ಏನೈತಿ?
ಕೊಟ್ಟ ಹೊಟ್ಟಿನ ಹಿಡ್ಕೊಂಡು ಕುಂದ್ರುವಂತಿ ನೋಡ ದೋಸ್ತ.
ಅದಕ್ಕೇನೈತೆ?
ನೀ ಬರೇ ಎಲ್ಲ ಖಾಲಿ ಇರ್ಬೋದು ದೋಸ್ತ, ಊರಾಗಿರೋ ಮೆಂಬರ್, ಆದ್ರ ನಾನು ಅಧ್ಯಕ್ಷನ ಮಗಳದಿನ, ಅಧ್ಯಕ್ಷನ ಮಗಳ.
ಲೇ ಹುಡುಗಿ, ನಿಮ್ಮ ಅಪ್ಪ ಮಾಡಿದ ಕೆಲಸದ ಮ್ಯಾಗ ಬೆಳ್ದಾವ ನಮ್ಮ ಊರಾಗ ಪಿರಂಜಾಲಿ ಕಂಟಿ ಜಾಲಿ. ನೀ ಯಾವಾಗ ಹಾಡೋದು ಕಲ್ತಿ ನಿಮ್ಮ ಅಪ್ಪನ ಬಗ್ಗೆ ಎಷ್ಟೊದ್ದು ಲಾಲಿ?
ಅಲ್ಲಿಗೋದೇನ್ ನೀನು? ಮೊದಲು ಮಾಡಿಲ್ಲಿದ್ದ ಜಾಗ ನೀ ಖಾಲಿ.
ನನಗ್ ಕಲಿಸ್ಬೇಡ ಹುಡುಗಿನಿ ಅಡಿಗೆ ಸಾಲಿ. ನೀ ನಕ್ಕೋತ ನೀನ್ ಹೆಸರು ಹೇಳಿದಂದ್ರ ನಿನ್ನ ಕೊರಳಿಗೆ ಹಾಕ್ತ ನೋಡೋಣ ಹೋಗುದ್ರಾಗ ಹೂವಿನ ಮಾಲಿ.
ಹೇಳ್ತೀನಿ ಕೇಳಂಗಾರ. ಓ ಮೆಂಬರ್, ಗಟ್ಟಿ ಐತಿಲ್ಲ ನೋಡ್ಕೊ ನೀನು ಚಂಬೋರ. ನನ್ನ ಹೆಸರೈತಿ ರತ್ನ ಗೋಲ್ಡ್ ನಂಬರ್. ಹೋಗ್ಲ ಬಿಡು. What is your name?
ಹೋ ಹೋ, ಇಂಗ್ಲಿಷ್ ರೂಪಕ್ ತಕ್ಕಂತ ಹೆಸರ, ಮಾತಿನಲ್ಲಿ ಮಂಟಪ ಕಟ್ಟುವಂತ ಉಸಿರ, ಕಮಲದ ಬುಡದಲ್ಲಿ ಕೆಸರ.
Yeah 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 you know. ಹಾ
ಆದರೂ ಹೆಣ್ಣೆ ನೀ ಕೇಳಿದ್ದು ಹೇಳಿದ್ದು ಇಂಗ್ಲಿಷ್ನಲ್ಲಿ ನನ್ನ ಹೆಸರ.
ಹೌದು.
ಒಂದು ವೇಳೆ ನಾ ಗಟ್ ಜೀವ ಮಾಡಿ ಹೇಳಿನಿ ಅಂದ್ರೆ ನನ್ನ ಹೆಸರ ನಿನ್ನ ತುಂಬಿದ ಗಿಡ ಹಾಲಿ ಹಾಲಾಗುದ ಹುಡುಗಿ ಒಡೆದ ಕೆನಿ ಮೊಸರ.
ಹಾ
My name is Ravi. ಇದಕ್ಕೆ thank you ಹೇಳು.
ವಾ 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 ವಾ, ಈಗ ತಾನೇ ಉದಯಿಸಿದ ರವಿ, ಎಲ್ಲಿದೆ ನೀನು ವಾಸ ಮಾಡುತ್ತಿರುವ ಗವಿ? ಇದನ್ನ ಕರೆ ಕರೆನ ತಡಿಲೇ ಪುರ್ಸತಿಗೇಡಿ ತಡಿ ಒಟ್ಟು ಹಂಗ್ಯಾಕ?
ಅದ್ ನೀ ಪೂರ ಚಂದಂಗಾರ ಹೇಳ.
ಇದನ್ನ ಕರೆ ಕರೆನ ಹೇಳ್ತೀನು ನನ್ ರವಿ.
ಅದನ್ನು ಮಾಡಬೇಡ ರತ್ನ, ವಿಚಾರ ಮಾಡಬೇಡ ರತ್ನ. ನನ್ನ ಕೈ ಹಿಡಿಯಾಕ ಮಾಡು ಮೊದಲ ಪ್ರಯತ್ನ.
ಹಾ
ನಾನು ಅಂದದ ಅರಮನ್ಯಾಗ ಕುಂದರಿಸಿ ಚಾಪಿ ಹಾಸಿ ನಿನ್ನು ಎರಡು ಗಪ ಗಪ ಹೆಚ್ಚಿಕ್ಕಿ ಮಲಗಸ್ತಾನ.
ಹಾ ಏ ಬಾಯ್ಲೆ ಏನು ಮರ್ಯಾವು ಎರಡು ಗಪ ಗಪ ಯವ್ವಾಳ
ತಪ್ಪು ತಿಳ್ಕೊಬೇಡ ಹುಡುಗಿ, ಅವ ನಿನ್ನು ಎರಡು ಕಾಲ
ಹಂಗಾರ ಅನ್ನು.
20 ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಮೊದಲ ತಂಡ್ಯಾಗ ಬರಗೆಟ್ಟ ಬಂದ ಕುಂತಾವ ಇಲ್ಲಿ. ಅದ್ರೊಳ ಮತ್ತೆ ನೀ ಕೌನ್ಸ್ನಾಗಿಟ್ಟು ಕಟ್ಯಾಕತ್ತೆ ಅಂದ್ರೆ ಕೇಳಾರ ಕೇಳ್ಯಾವ ಅವು. ಅದ್ರಾಗ ಮತ್ತೆ ಎಬ್ಬಸ್ಕೊಂಡ್ ನಿಂದಿರ್ತಾವ ಹುರುಪು. ಈ ಮಾತು ಕರಿಯ.
ಕರೆ ಅಂತ ಕೇಳ್ತೀಯನ ಚಿನ್ನ.
ಹಾ
ನಮ್ಮವ್ರಾಣಿ ನಿಮ್ಮವ್ರಾಣಿ, ನೀ ಅಟ್ಟು ಮೀರಿ ನಂಬಲಿಕ್ಕಂದ್ರ ನಾ ಮನೆ ಮುಂದಿರು ಹೊಡೆಯೋದು ಲಸ್ಮಾಯಾನೆ.
ಬೇಡ ಬೇಡ, ಯಮನಪ್ಪನ ಸಾಮಾನ್ ಮೇಲೆ ಅನಿ ಮಾಡು.
ಬ್ಯಾಡಪ್ಪ, ಪಾಪ ಅವಂಗೂ ಅಕ್ಕ ಅದಾಳ ಅಕ್ಕ.
ಬೇಡ, ಮಾಂತು ಮಮ್ಮನ ಸಾನಿ ಮೇಲೆ ಅಮ್ಮನ
ಅವನಕ್ಕಿಂತ ಹರಿದ ಮನುಷ್ಯ, ನನಕ್ಕಿಂತ ಬಾದ್ರ ಒಂದ್ 3-4 ವರ್ಷ ದೊಡ್ಡ ಅವನ ಅಟ್ಟ ಅವ.
ಬೇಡ.
20 ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಬ್ಯಾಡ
ದೊಡ್ಡ ಯಾರು ನಿಮ್ಮ ಅಪ್ಪ ಕೊಟ್ಟಾನ?
ಲಾಸ್ಟ್ 300 ಕೊಡ್ತೀನಿ ನೋಡು.
ಏನು ಅಲ್ಲ,
ಮಾರಾಯ, ಇಲ್ಲಿ 300 ಅಂತ ಹೇಳ್ತಿ, ಹೋಗಾಕ 10,000 ಕೊಡ್ತೀನಿ ಅಂದಿರ್ತಾರ.
ಹೆಂಗ್ ಗೊತ್ತೈತ್ ನೋಡಿ, ಇದು ನಮ್ಮ ಕ್ಯಾಂಡಿಡೇಟ್ ಇದು, ಹೌದಲ್ಲ? ಅವ ನನ್ನೇನ ಕಳೆ ತೆಗಿಯ ಕರ್ಯಾಕತ್ತಾನ ಏನು? 300 ಕೊಡ್ತೀನಿ ಏನು? ಯಾಕೋ ಸವಾಲಿಗೆ ಹಚ್ಚಿದೆ ನನ್ನ? ಅದನ ಅಂತೀನಿ ನಾನು.
ಮಾರಾಟಕ್ಕೆ ಹಚ್ಚನ ಮಾರಾಟ.
ಉಯ್, ಹಂಗಾರ ಬಾ, ಕೈ ಕೊಡು.
ಕೈ ಪಾಯಿ ಮುಟ್ಟಲ್ಪ ನಾವು ಹೆಣ್ಮಕ್ಳು.
ನೀವು ಇಲ್ಲೇ ಸಾಕ್ಷಿ ಅದಿರ, ಬೆಳತನ ಇವ ಮುಟ್ಲಾರ್ದ ಮಾಡ್ಬೇಕು.
ಏ ಅದು ಮುಂದೆ ಏನಕತ್ತೆ ಯಾರಿಗೆ ಗೊತ್ತ್ರಿ, ಹೇಳಕ್ ಬರೋಲ್ಲ.
ಹಂಗಿಲ್ಲ, ಈಗ ಡಿಸೈಡ್ ಆಗ್ಬೇಕದು ಏನಿದ್ರು, ಹೌದಲ್ಲ?
ಈಗ ಯಮನಪ್ಪನ ಮುಟ್ಟಂದ್ರೆ ಮುಡ್ತಾನ, ಇಲ್ಲಿ ಕೈಲ್ಲ.
ಯಮ್ ಗಪ್ಪಿರ. ಏ ಯಮ್ನಪ್ಪ, ಈಗ ತಿಂಡಿಗೆ ಬಿದ್ದಾವ್ ನೀನು ಏನಮ್ಮ?
ನನ್ನ ತಿಂಡಿ ಕೆಡವಿದವನ ಯಮನಪ್ಪನ.
ಹೌದಾ? ಹಂಗಾರ ತಿಂಡಿ ಇದ್ರ ಕರೆ ಕರೆ ಬಸ್
ತಿಪ್ಪ್ಯಾಗ ಬಾ, ತಿಪ್ಪ್ಯಾಗ ಬಾ,
ಎತ್ತಲಕ್ಕವ. ಬೇಡ ಬೇಡ, ನಾನು ಅದನ್ನ ಹೇಳಕತ್ತೀನಿ.
ಶೆಡ್ಡಿಗೆ ಬಾ ಶೆಡ್ಡಿಗೆ.
ಎಲ್ಲಿ ತಿಪ್ಪ್ಯಾಗ ಬೇಡ, ಶೆಡ್ಡಿಗೆ ಬಾ ತಿಂಡಿದ್ರ.
ತಿಪ್ಪ್ಯಾಗ ಬಾ, ತಿಪ್ಪ್ಯಾಗ ಬಾ.
ಸಂಜೆಕ ಬರತನ ತಗಿಯ ಮನಿಯ ಗೇಟ,
ಹೌದ
ಸಂಜೆಕ ಬರತನ ತಗಿಯ ಮನಿಯ ಗೇಟ. ಆರು ಸಟು ಬಲಾಯ್ಟ ಮಾಡೂನು ಫಸ್ಟ್ ನೈಟ, ಆರು ಸಟು ಬಲಾಯ್ಟ ಮಾಡೂನು ಫಸ್ಟ್ ನೈಟ.
ಹೌದು
ಬೆಳತನ ಗುದ್ದಾಡಿ ಒದ್ದಾಡಿ ಹೋಗಬೇಕ ಹುಡುಗಿ ನಿನ್ನ ಸ್ವಂತ.
ದೋಸ್ತ, ಹಿಂದಕ್ ಬಾ. ಹಿಂಗ್ ಹೇಳಿದ್ರ ನಮ್ದು ಹೇಳಂಗಿಲ್ಲ ಉರುಪು. ಈಗ ನಾವ್ ಹೇಳ್ತೀನಿ ನೋಡು, ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಳಾಗಿರ್ಬಾರ್ದು. ಏದಾವ ರೂಪ್ನಾಗ ದೋಸ್ತ? ಎಬ್ಬ ಸಗರಿಕ ಏನದಾವು?
ಬೇಸದವನ್ರಿ, ಬೇಸದವನ್ರಿ.
ಬೇಸಿ ಡಗ್ಗ ಅದಾವ ಬೇಕನ?
ಬೇಸ್ ಅದಾವಲ್ಲ,
ಬಾರಿಸ್ ತೋರ್ಸು,
ಆ
ಬೇಸ್ ಏಸದಾವ ಯಮನಪ್ಪನ?
ಬಾರಿಸ್ ತೋರ್ಸು.
ಅವನು ಮೂರದಾವ ಅಂತ ನೋಡಿ, ನಿನ್ವೆ ಎಸದವು.
ಬೇಸದವನ್ರಿ,
ನಮ್ಮನು ಮೂರದಾವಪ್ಪ.
ಬಾರಿಸ್ ತೋರ್ಸು.
ಆ ನೀ ಅಲ್ಲಿ ಕೆಳಗ್ ಬಾರ್ಸ, ಇಲ್ಲಿ ಇವ ಬಾರಿಸ್ತಾನ ಮ್ಯಾಲೆ. ಯಾಕ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ,
ಹೆಂಗದಿ
ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ.
ಹೆಂಗದಿಯವ?
ಹಿಂಗದಿ ನೋಡಪ್ಪ.
7 ಮಿಂಟ್ರೀಸ್
ನೀ ಯಾವ್ರಕೆವ?
ಏ ಏನ್ ನಿಂದೇನ? ಏ ಇವೇನು ಗ್ಯಾಪ್ ಸಿಕ್ಲು ಒಟ್ಟು ಕೇಳಿಸ್ಲಾರ್ದಂಗ ಅಂದಾಗ ಪಕ್ಕನಲ್ಲಿವ ಅದನ್ನ ಅಂತೀನಿ.
ನೀ ಯಾವ್ರಕೆವ?
ಬಾದಾಮಕ್ಯಪ್ಪ ಸುವರ್ಣಪ್ಪ,
ನಿನ್ನ ಹೆಸರ? ಏಟ್ ಮಾಡಿ ಪೇಮೆಂಟ್?
ಬೆಳಗ್ ನೀ ಕೊಟ್ಟಾಟ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಿನ್ನ ಮನೆ ದೇವ್ರು ಕೊಡತ್ತ.
ಅನಾಯಾಸ ಮಾಡ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರಂಜಿಕಿ ನನಗಿಲ್ಲ. ಕೈ ಮಡಿ ಕರಿತೀನಿ ಕಡೆ ಕಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಗಿ ನಿಂತಿನಿ ನಾಯಿಂದ, ಏನಾಗ್ತೈತಿ ಅಗಲಿ ನಿನ್ನ ಸಂಬಂಧ, ಏನಾಗ್ತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಣ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತೆ ನೀವದ ಮ್ಯಾಗ. ಎಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರಂಜಿಕಿ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಜೋಡಿಸನ ದೇವರ. ಯಾವ ಜನ್ಮ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಲಾ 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 ಲಾ.